ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯನ್ನು ಸಲ್ಲಿಸೋದಕ್ಕೆ ಬಯಸುತ್ತೇನೆ. ಇದರಲ್ಲಿ ಒಂದೇ ಒಂದು ವಾಕ್ಯವನ್ನು, ಒಂದು ಪ್ರವಾದನೆಯ ಘಟನೆಯನ್ನು ನಿಮ್ಮ ಮುಂದೆ ಇಡುವುದಕ್ಕೆ ಬಯಸುತ್ತೇನೆ. ಪ್ರಕಟಣೆ ಬರೆದಂಥ ಪ್ರವಾದನೆಯ ಪುಸ್ತಕ, ಈ ಪ್ರವಾದನೆಯ ಪುಸ್ತಕ ಈ ಅಂತ್ಯಕಾಲದಲ್ಲಿ ನಡೆಯಬೇಕಾದಂಥ ಪ್ರತಿಯೊಂದು ಘಟನೆಯನ್ನು ದೇವರಾತ್ಮನು ಬರೆದು ನಮಗೆ ನಮ್ಮ ಕೈಗಳಲ್ಲಿ ಕೊಟ್ಟಿದ್ದಾನೆ. ನಿಶ್ಚಯವಾಗಲೂ ಇದನ್ನು ಧ್ಯಾನಿಸುವವರು, ಇದನ್ನು ಕೈಗೊಳ್ಳುವರು ಧನ್ಯರು ಎಂಬುದಾಗಿ ಯೋಹಾನನು ಆರಂಭದಲ್ಲಿಯೇ ಬರೆಯುವುದನ್ನು ನಾವೆಲ್ಲರೂ ಓದಿರುತ್ತೇವೆ. ಪ್ರಿಯ ದೇವಜನರೇ, ಈ ಒಂದು ಪುಸ್ತಕದಲ್ಲಿ ನೀವೆಲ್ಲರೂ ತಿಳಿದಿರೋ ಪ್ರಕಾರ ದೇವರು ಏಳು ಸಭೆಗಳಿಗೆ ಈ ಒಂದು ಪುಸ್ತಕವನ್ನು, ಅನೇಕ ಕಾರ್ಯಗಳನ್ನು ಕೂಡ ದೇವರಾತ್ಮನು ಬರೆದು ನಮ್ಮ ಕೈಗಳಲ್ಲಿ ಕೊಟ್ಟಿದ್ದಾರೆ. ಈ ಪುಸ್ತಕದಲ್ಲಿ ಎರಡನೇ ಅಧ್ಯಾಯದಲ್ಲಿ ದೇವರ ಸಭೆಯಾಗಿರುವಂಥ ಎಫೆಸ ಸಭೆಯ ದೂತನಿಗೆ ಬರೆ ಎಂಬುದಾಗಿ ಹೇಳಿ ಯೇಸು ಕ್ರಿಸ್ತನು ಯೋಹಾನನಿಗೆ ಹೇಳುತ್ತಾನೆ. ಈ ಒಂದು ಸ್ಥಳದಲ್ಲಿ ಎಫೆಸ ಸಭೆಯ ಕುರಿತಾಗಿ ನಿಮ್ಮ ಮಧ್ಯದಲ್ಲಿ ಮಾತನಾಡೋದಕ್ಕೆ ಬರುತ್ತೆ. ಎಫೆಸ ಸಭೆ ಒಳ್ಳೆಯ ಕೃತ್ಯದಲ್ಲಿ, ದೇವರಿಗೋಸ್ಕರ ಮಾಡುವಂಥ ಎಲ್ಲ ಕ್ರಿಯೆಯಲ್ಲಿ ಮತ್ತು ದೇವರಿಗೋಸ್ಕರ ಹಗಲು ರಾತ್ರಿ ಶ್ರಮೆ ಪಡುವಂಥ ಒಳ್ಳೆಯ ಸಭೆಯಾಗಿದೆ, ಪ್ರಯಾಸ ಪಡುವಂಥ ಸಭೆಯಾಗಿದೆ, ಒಳ್ಳೆಯ ಕಾರ್ಯಗಳನ್ನು ಮಾಡುವಂಥ ಸಭೆಯಾಗಿದೆ. ವಾಕ್ಯವನ್ನು ಓದಿ ನಿಮ್ಮ ಮಧ್ಯದಲ್ಲಿ ಮಾತಾಡೋದಕ್ಕೆ ಬಯಸುತ್ತೇನೆ. ಎರಡನೇ ಅಧ್ಯಾಯ ಅದರ ಎರಡನೇ ವಾಕ್ಯದಲ್ಲಿ, ನಿನ್ನ ಕೃತ್ಯಗಳನ್ನು, ಪ್ರಯಾಸವನ್ನು, ತಾಳ್ಮೆಯನ್ನು ಬಲ್ಲೆನು, ದುಷ್ಟ ನೀನು ದುಷ್ಟರನ್ನು ಸಹಿಸಲಾರೆ, ಅಪೋಸ್ತಲರಲ್ಲದಿದ್ದರೂ ತಮ್ಮನ್ನು ಅಪೋಸ್ತಲರೆಂದು ಹೇಳಿಕೊಳ್ಳುವರನ್ನು ನೀನು ಪರೀಕ್ಷಿಸಿ ಅವರನ್ನು ಸುಳ್ಳುಗಾರನೆಂದು ಕಂಡುಕೊಂಡು, ನೀನು ತಾಳ್ಮೆಯೊಳಗಾಗಿ ನನ್ನ ಹೆಸರು ನಿಮಿತ್ತ ಬಾಧೆಯನ್ನು ಸಹಿಸಿಕೊಂಡು ಬೇಸರಗೊಳ್ಳಲಿಲ್ಲ, ಇದನ್ನೆಲ್ಲ ಬಲ್ಲೆನು. ದೇವ ಜನರೇ, ಈ ಒಂದು ಸ್ಥಳದಲ್ಲಿ ದೇವರು ಸಭೆಗೆ ಹೇಳುತ್ತಾನೆ, ಎಫೆಸ ಸಭೆಯೇ, ನೀ ನನಗೆ ಮಾಡಬೇಕಾದಂಥ ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ಮಾಡಿದ್ದಿ. ಅಪೋಸ್ತರಲ್ಲದೆ ಇರುವವರನ್ನು ಅಪೋಸ್ತಲೆಂಬುದಾಗಿ ಹೇಳಿಕೊಂಡು ಬರುವನು ಚೆನ್ನಾಗಿ ಗುರುತಿಸಿ ಕಂಡುಕೊಂಡಿದ್ದಿ. ಅನೇಕ ಸುಳ್ಳು ಪ್ರವಾದಿಗಳನ್ನು ನೀನು ಚೆನ್ನಾಗಿ ಗುರುತಿಸಿ ನೋಡಿ ಕಂಡುಕೊಂಡಿದ್ದಿ ಮತ್ತು ನನಗೋಸ್ಕರ ಉಪದ್ರವಗಳನ್ನು ಕೂಡ ನೀನು ಸಹಿಸಿಕೊಂಡಿದ್ದಿ. ನನಗೋಸ್ಕರ ಹಗಲು ರಾತ್ರಿ ಪ್ರಯಾಸ ಪಟ್ಟಿದ್ದಿ, ಒಳ್ಳೆಯ ಕೃತ್ಯ ಕೃತ್ಯಗಳನ್ನು ಮಾಡಿದ್ದಿ, ಎಲ್ಲ ಕಾರ್ಯಗಳು ನನಗೋಸ್ಕರ ನೀನು ಮಾಡಿದ್ದಿ. ಆದರೆ ಒಂದೇ ಒಂದು ಕಾರ್ಯ ನಿನ್ನ ಜೀವನದಲ್ಲಿ ಇದೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾನೆ. ಆದಿಯಲ್ಲಿ ಇದ್ದಂಥ ಪ್ರೀತಿ ಈ ದಿನದಲ್ಲಿ ಇಲ್ಲ ಎಂಬುದಾಗಿ ದೇವರು ಈ ಸಭೆಯ ಮೇಲೆ ತಪ್ಪನ್ನು ಹೊರಿಸುತ್ತಾ ಇದ್ದಾನೆ. ಪ್ರಿಯ ದೇವ ಜನರೇ, ನೀನು ನಾನು ದೇವ ಸಮ್ಮುಖದಲ್ಲಿ ಕೇಳಬಹುದು, ದೇವರೇ, ಹಗಲು ರಾತ್ರಿ ದೇವರಿಗೋಸ್ಕರ ಸೇವೆ ಮಾಡುತ್ತೇನೆ, ಸುವಾರ್ತೆ ಸಾರ್ತೇನೆ, ಸಭೆಗಳಿಗೆ ಹೋಗುತ್ತೇನೆ, ಆರಾಧನೆ ಮಾಡುತ್ತೇನೆ, ದೇವರನ್ನು ಯಾವ ರೀತಿಯಲ್ಲಿ ಬೇಕಾದರೂ ನಾನು ಸೇವಿಸುತ್ತಾ ಬರುತ್ತಾ ಇದ್ದೇನಲ್ಲ, ದೇವರಿಗೋಸ್ಕರ ಉಪದ್ರವಗಳನ್ನು ಕೂಡ ಸಹಿಸಿಕೊಂಡು ಬರುತ್ತಾ ಇದ್ದೇನೆ, ಆತನಿಗೋಸ್ಕರ ಅವಮಾನಗಳು, ನಿಂದೆಗಳು, ಬಾಧೆಗಳು ಎಲ್ಲವನ್ನು ನಾವು ಸಹಿಸಿಕೊಂಡೇ ಹೋಗುತ್ತಾ ಇದ್ದೇನಲ್ಲ, ಯಾವ ವಿಷಯದಲ್ಲಿ ಸ್ವಾಮಿ ನಾನಿನ್ನು ಪ್ರೀತಿಸುತ್ತಾ ಇಲ್ಲ ಎಂಬುದಾಗಿ ನೀನು ಕೇಳಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಆದಿಯಲ್ಲಿದ್ದಂಥ ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ದೇವರ ಸಮ್ಮುಖದಲ್ಲಿ ನಾನು ಕೇಳಿದಾಗ ದೇವರು ಒಂದು ಒಂದೇ ಒಂದು ಉದಾಹರಣೆ ನನಗೆ ಕೊಟ್ಟರು. ಇದರಲ್ಲಿ ಒಂದು ಕುಟುಂಬ, ಕುಟುಂಬದ ಕಾರ್ಯಕ್ಕೋಸ್ಕರ ಮನೆಯ ಯಜಮಾನ ಇಲ್ಲ ಮನೆಯ ಒಡತಿಯಾಗಲಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯುತ್ತಾರೆ. ಮನೆಯಲ್ಲಿರುವಂಥ ಜವಾಬ್ದಾರಿಗಳು ತನ್ನ ಮೇಲೆ ಹಾಕಿಕೊಂಡು ಓಡುತ್ತಾರೆ, ಮಕ್ಕಳನ್ನು ಸಾಕುತ್ತಾರೆ, ತಂದೆ ತಾಯಿಗಳು ನೋಡುತ್ತಾರೆ, ಜವಾಬ್ದಾರಿಗಳೆಲ್ಲವನ್ನು ಮಾಡುತ್ತಾರೆ, ಓಡುತ್ತಾ ದುಡಿಯುತ್ತಾ ಎಲ್ಲ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಅದೇ ಮಕ್ಕಳಿಗೆ ಕೊಡಬೇಕಾದ ಸಮಯ, ತಂದೆ ತಾಯಿಗೆ ಕೊಡಬೇಕಾದ ಸಮಯ, ಗಂಡ ಹೆಂಡತಿಗೆ ಕೊಡಬೇಕಾದ ಸಮಯ, ಹೆಂಡತಿ ಗಂಡನಿಗೆ ಕೊಡಬೇಕಾದ ಸಮಯ, ಪ್ರೀತಿಯ ಸಮಯ ಯಾವಾಗ ಇಲ್ಲದೆ ಹೋಗುತ್ತದೋ ಅಲ್ಲಿ ಕುಟುಂಬದಲ್ಲಿ ಅನೇಕ ಗಲಿಬಿಲಿಗಳು, ಅನೇಕ ಅಸಮಾಧಾನಗಳು ಉಂಟಾಗುತ್ತವೆ. ಆದ್ದರಿಂದ ದೇವರು ಕೂಡ ಹಾಗೆಯೇ ನೋಡುತ್ತಾನೆ. ನನಗೋಸ್ಕರ ಎಲ್ಲವನ್ನೂ ಮಾಡುತ್ತೆ, ಕಷ್ಟಪಟ್ಟು ಓಡುತ್ತಿ, ಸೇವೆ ಮಾಡುತ್ತೆ, ಹಗಲು ರಾತ್ರಿ ಓಡುತ್ತೆ, ಆ ಸಭೆಗಳು ಈ ಸಭೆಗಳು, ಸುವಾರ್ತೆ ಸೇವೆ ಅಲ್ಲಿ ಇಲ್ಲಿ ಎಲ್ಲ ಮಾಡುತ್ತೆ. ಆದರೆ ನನ್ನ ಸಮ್ಮುಖದಲ್ಲಿ ಆರಂಭ ಕಾಲದಲ್ಲಿ ಕುಳಿತುಕೊಂಡು ದೇವರ ವಾಕ್ಯನ ಧ್ಯಾನಿಸುತ್ತಾ, ಗಂಟೆಗಟ್ಟಲೆ ದೇವ ಪಾದದಲ್ಲಿ ಕುಳಿತುಕೊಳ್ಳುತ್ತಾ, ಕಣ್ಣೀರು ಸುರಿಸುತ್ತಾ, ಮನ ಹೃದಯದ ಒಳಗಡೆ ಯೇಸು ಕ್ರಿಸ್ತನ ಒಳ್ಳೆಯ ಮೃದುವಾದ ಶಬ್ದವನ್ನು ಕೇಳಿದಂಥ ದಿನಗಳು ಈ ದಿನದಲ್ಲಿ ತಿರುಗಿ ನನಗೆ ಬೇಕು ಎಂಬುದಾಗಿ ದೇವರಾತ್ಮನು ಹೇಳುತ್ತಾ ಇದ್ದಾನೆ. ಆ ಒಂದು ಆದಿಲಿಟ್ಟಂಥ ಪ್ರೀತಿ, ಆದಾಮ್ ಅವಳು ಹೇಗೆ ಸಂಜೆಯ ವೇಳೆಯಲ್ಲಿ ಆ ಒಂದು ತಂಗಾಳಿಯಲ್ಲಿ ದೇವರೊಂದಿಗೆ ಸಂಚಾರ ಮಾಡುತ್ತಾ ಇದ್ದರು, ತಕ್ಷಣ ಪಾಪದಲ್ಲಿ ಬಿದ್ದು ಹೋದರು. ಆದರೂ ಕೂಡ ದೇವರು ಆದಾಮನೇ ಆದಾಮನೇ ಎಲ್ಲಿದ್ದಿ ಎಂಬುದಾಗಿ ಹುಡುಕಿ ಬಂದ ಪ್ರಕಾರವೇ ಈ ದಿನದಲ್ಲಿ ನಿನ್ನನ್ನು ಹುಡುಕಿ ಬಂದಿದ್ದಾನೆ. ಎಲ್ಲಿ ಬಿದ್ದಿದ್ದಿ ಅಲ್ಲೇ ನಿನ್ನನ್ನು ಎತ್ತಿ, ಅಲ್ಲೇ ನಿನ್ನನ್ನು ನಿಲ್ಲಿಸಿ, ನಿನ್ನನ್ನು ಮಹಿಮೆ ಪಡಿಸಿ ನಿನ್ನ ನಡೆಸುವುದಕ್ಕೆ ಯೇಸು ಕ್ರಿಸ್ತನು ಇಂದೂ ಶಕ್ತನಾಗಿದ್ದಾನೆ. ಆದ ಕಾರಣ ದೇವರು ಹೇಳುತ್ತಾ ಇದ್ದಾನೆ, ನನಗೋಸ್ಕರ ಸೇವೆ, ನನಗೋಸ್ಕರ ಉಪದ್ರವ, ನನಗೋಸ್ಕರ ಅನೇಕ ಬಾಧೆಗಳನ್ನು ಸೇರಿಸಿಕೊಂಡು ನೀನು ನೋಡುತ್ತಾ ಇದ್ದಿ. ಆದರೆ ಆದಿಲಿಟ್ಟಂಥ ಪ್ರೀತಿಗೆ ನೀನು ಮರಳಿ ಬಾ, ನಾನು ನಿನ್ನ ಸಂಗಡ ಮಾತಾಡೋದಕ್ಕೆ ಬಯಸುತ್ತೇನೆ ಎಂಬುದಾಗಿ ದೇವರ ಆತ್ಮ ಹೇಳ್ತಾ ಇದ್ದಾನೆ. ಆದ ಕಾರಣ ನನ್ನ ಸಹೋದರ ಸಹೋದರಿಯೇ, ದೇವ ಜನರೇ, ಯಾವ ಸ್ಥಳದಲ್ಲಿ ಬಿದ್ದಿದ್ದಿ ಅದೇ ಸ್ಥಳದಲ್ಲಿ ತಿರುಗಿ ಎದ್ದು ನಿಂತುಕೊಂಡು ಯೇಸು ಕ್ರಿಸ್ತನ ಬಳಿಗೆ ಬರುವುದಾದರೆ ಯೇಸುವಿನ ರಕ್ತ ಈ ಇವತ್ತು ನಮ್ಮನ್ನು ತೊಳೆದು ಶುದ್ಧೀಕರಿಸಿ ನಮ್ಮನ್ನು ಆತನ ಸಂಗಡ ನಡೆಯುವಂತೆ ಮಾಡುವುದಕ್ಕೆ ಶಕ್ತವಾಗಿದೆ. ಯೇಸುವಿನ ಬಳಿ ಬರುವಂಥ ಎಲ್ಲರೂ ಯೇಸು ಕ್ಷಮಿಸುತ್ತಾನೆ, ಯೇಸು ಪ್ರೀತಿಸುತ್ತಾನೆ ಅನ್ನುವಂಥ ಯೋಜನೆಯಿಂದ ಬರುವುದಾದರೆ ನಿಶ್ಚಯವಾಗಲೂ ಆದಿಲಿಟ್ಟಂಥ ಪ್ರೀತಿ ನಿನ್ನ ಜೀವನದಲ್ಲಿ ಬೆಂಕಿಯಾಗಿ ಹತ್ತಿ ಉರಿಯುತ್ತದೆ. ಇದು ಸಮಯ. ದೇವರು ಈ ಹೊಸ ವರ್ಷದಲ್ಲಿ ನೂತನವಾಗಿ ಒಂದು ಕರೆಯುವಿಕೆಯನ್ನು ಕೊಡುತ್ತಾ ಇದ್ದಾನೆ, ಆದಿಲಿಟ್ಟಂಥ ಪ್ರೀತಿಗೆ ಬಾ ಎಂಬುದಾಗಿ. God bless you.